ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ಭಂಡಾರು. ನಿನ್ನೆ ಬಿಗ್ ಬಾಸ್ ಮನೆಯೊಳಗೆ ಏನೆಲ್ಲ ನಡೀತು? ಮನರಂಜನೆ ಸಿಕ್ಕಾಪಟ್ಟೆ ಇತ್ತು, ಎಂದಿನಂತೆ ಜಗಳ ಕೂಡ ನಡೀತು. ಟಾಸ್ಕ್ ಬಗ್ಗೆ ಮನೆ ಮಂದಿ ಎಲ್ಲ ಮಾತಾಡಿದ್ದು ಆಯ್ತು. ಹಾಗೇನೆ ಮನೆಗೆ ಹೊಸ ಅತಿಥಿಗಳ ಎಂಟ್ರಿ ಆಯಿತು. ಇದರಿಂದ ಮನೆ ಮಂದಿ ಸ್ವಲ್ಪ ಖುಷಿಯಾಗಿದ್ದಾರೆ. ಇದೇ ವಿಚಾರದ ಕುರಿತು ಚರ್ಚೆ ಮಾಡ್ತಾ ಹೋಗೋಣ. ನಿನ್ನೆ ಮನೆಯಲ್ಲಾದಂಥ ಸದ್ದು ಗದ್ದಲ ಗಲಾಟೆ ಮನರಂಜನೆ ವಿಚಾರವಾಗಿ ಮಾತನಾಡ್ತಾ ಹೋಗೋಣ. ನನ್ನ ಸಹೋದ್ಯೋಗಿಗಳು ಕೂಡ ಸ್ಟುಡಿಯೋದಲ್ಲಿ ಜಾಯ್ನ್ ಆಗಿದ್ರೆ, ಮೊದಲದಾಗಿ ನೇತ್ರ ಇದ್ದಾರೆ. ಹಾಯ್ ನೇತ್ರ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೇನೆ ರಘುವೀರ್ ಇದ್ದಾರೆ. ರಘುವೀರ್, ಕಾರ್ಯಕ್ರಮಕ್ಕೆ ಸ್ವಾಗತ. ರಘುವೀರ್, ನಿನ್ನೆ ಮನರಂಜನೆಯ ಜೊತೆಗೆ ಮನೆಯಲ್ಲಿ ಒಂದು ಸ್ವಲ್ಪ ಸದ್ದು ಗದ್ದಲ ಎಲ್ಲವನ್ನು ನೋಡಿದ್ವಿ. ಎಂದಿನಂತೆ ಗಲಾಟೆ ನಿನ್ನೆಯೂ ಕೂಡ ಇತ್ತು. ಆರಂಭದಲ್ಲಿ ಏನನ್ನಿಸ್ತು ಎಪಿಸೋಡ್ ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ?
ಅದೇ ಆರಂಭದಲ್ಲಿ ನಾವೇನು ನೋಡ್ತಾ ಇದ್ವಿ ಅಂದ್ರೆ, ಗಿಲ್ಲಿ ಅವ್ರ ಮೇಲೆ ಎಲ್ಲರೂ ಅಟ್ಯಾಕ್ ಮಾಡ್ತಾ ಇದ್ರು. ಯಾಕಂದ್ರೆ ಅವ್ರ ನಿರ್ಧಾರ ಸ್ವಾರ್ಥ ಅಂತ ಅವ್ರಿಗೆ ಅನಿಸ್ತಾ ಇತ್ತು.
ಹ್ಮ್
ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವರು ಅವ್ರು ತಗೊಂಡಿರೋ ನಿರ್ಧಾರ ತಪ್ಪು ಅಂತ ಬೇರೆಯವರಿಗೆಲ್ಲ ಅನಿಸ್ತಾ ಇತ್ತು. ಆದ್ರೆ ನಮ್ಗೆ ಹೊರಗಡೆ ನೋಡ್ತಾ ಇರೋರಿಗೆ ಅವ್ರ ನಿರ್ಧಾರ ಭಾಳ ಖುಷಿ ಕೊಟ್ಟಿದೆ ಅನ್ಕೊಂತೀನಿ, ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದೆ. ಯಾಕಂದ್ರೆ ಹೇಳ್ತೀನಂದ್ರೆ, ಯಾವಾಗ ಅವ್ರು ಒಂದು ಏನು ರಾಶಿಕಾ ಅವರು ಬೇಕು ಬೇಕಂತಲೇ ಟಾರ್ಗೆಟ್ ಮಾಡಿ ಆಟ ಆಡ್ತಿದ್ರು.
ಹ್ಮ್
ಆಟದಲ್ಲಿ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ ಅವರನ್ನ ನಡ್ಕೊಂಡಿರೋ ರೀತಿ, ಮತ್ತೆ ಬೇಕು ಬೇಕು ಅಂತಾನೆ ಅವ್ರ ಆಟನು ರಘು ಅವ್ರು ಇನ್ನೂ ಅನೌನ್ಸೇ ಮಾಡಿರ್ಲಿಲ್ಲ.
ಹ್ಮ್
ರಘು ಇವರು ಧನುಷ್ ಅವ್ರು ಆಟ ಆಡ್ತಾ ಇದ್ದಾರೆ ಅಂದಾಗ ಎಲ್ಲೋ ಒಂದ್ ಕಡೆ ಅನ್ಫೇರ್ ಡಿಸಿಷನ್ ತಗೊಂಡ್ರು ಅಂತಾನೆ ಹೇಳ್ಬಿಟ್ರು. ಅಂದ್ರೆ ಅವ್ರ ತಂಡದ ಮೇಲೆ ಅವರಿಗೆ ಒಂದು ನಂಬಿಕೆ ಇಲ್ಲ.
ಹ್ಮ್
ಧನುಷ್ ಅವರು ಆಡ್ತಾರೆ, ಆ ಕಡೆ ಅಪೋನೆಂಟ್ ಅಲ್ಲಿ ಅಭಿಷೇಕ್ ಅವರು ಮತ್ತೆ ಸೂರಜ್ ಅವರು ಸಪೋರ್ಟ್ ಅವ್ರು ಆಟ ಆಡೋದು ಅವ್ರಿಗೆ ಚೂಸ್ ಮಾಡಿದ್ರು ಅಂತ, ರಘು ಅವ್ರು ಚೂಸ್ ಮಾಡಿದ್ರು ಅಂತ ಎಲ್ಲೋ ಒಂದ್ ಕಡೆ ಅವ್ರ ಇದೊಂಥರ ಅನ್ಫೇರ್ ಅಂತ ಎಲ್ಲರೂ ಸ್ಟಾರ್ಟ್ ಮಾಡ್ಬಿಟ್ರು ಅವ್ರೊಂದು ಟೀಮ್ನ.
ಹ್ಮ್ ಹ್ಮ್
ಆ ಒಂದು ಇದ್ರಲ್ಲಿ ಧನುಷ್ ಅವ್ರ ಮೇಲೆ ಅವ್ರಿಗೆ ಅವರೇ ನಂಬಿಕೆ ಇಟ್ಕೊಂಡಿರ್ಲಿಲ್ಲ ಅವ್ರ ತಂಡದವರೇ.
ಹ್ಮ್
ಆ ಒಂದು ವಿಚಾರದಲ್ಲೂ ಧನುಷ್ ಅವರು ಆಟ ಆಡಿ ಗೆದ್ರು.
ಹ್ಮ್
ಅಲ್ಲಿ ಏನು ಒಂದು ಒಮ್ಮತದ ಅಭಿಪ್ರಾಯ ತಗೊಂಡ್ಬೇಕಿತ್ತಲ್ಲ, ಬಿಗ್ ಬಾಸ್ ನಿರ್ಧಾರ ಕೊಟ್ಟಿದೆ. ಒಮ್ಮತ ಅಭಿಪ್ರಾಯ ಅಂದ್ರೆ ಎಲ್ಲರದ್ದು ಸಹಮತ ಇರ್ಬೇಕಾಗತ್ತೆ, ಅಲ್ಲಿ ಒಬ್ಬನ ಡಿಸಿಷನ್ ಅಲ್ಲಿ ಮುಖ್ಯವಾಗಿರುತ್ತೆ.
ಹ್ಮ್
ಆ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ಅವ್ರ ಸ್ಟ್ಯಾಂಡ್ ಅನ್ನು ಅವ್ರು ತಗೊಂಡ್ರು, ಸರಿಯಾಗಿ ನಿಭಾಯಿಸ್ಕೊಂಡ್ರು ಅನ್ಕೊಂತೀನಿ. ಯಾಕಂದ್ರೆ ನಿನ್ನೆ ನಾವು ನೋಡಿದ್ವಿ, ಬಿಗ್ ಬಾಸ್ ಅವರು ಅವರನ್ನ ಅವರೇ ಕರೆಕ್ಷನ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಬಿಗ್ ಬಾಸ್ ಅವರೇ ಒಮ್ಮತದ ಅಭಿಪ್ರಾಯ ಬೇಕಂದಿಲ್ಲ, ಬಹುಮತದ ಅಭಿಪ್ರಾಯ ಅಂತ.
ಹ್ಮ್
ಆ ಸಮಯದಲ್ಲೇ ಬಹುಮತದ ಅಭಿಪ್ರಾಯ ತಕ್ಕೊಳ್ಳೋದಿದ್ರೆ ಗಿಲ್ಲಿ ಅವರು ಆ ಒಂದು ನಿರ್ಧಾರ ಎಲ್ಲೋ ಒಂದ್ ಕಡೆ ಮುಂದೆ ಹೋಗ್ತಾ ಇರ್ಲಿಲ್ಲ.
ಹ್ಮ್ ಹ್ಮ್.
ಯಾವ್ದು ಯಾಕಂದ್ರೆ ಇಲ್ಲಿ ಒಮ್ಮತ ಅಭಿಪ್ರಾಯ ಅಂದ್ರೆ ಗಿಲ್ಲಿಗೂ ತನ್ನ ಮುಂದೆ ಹೋಗ್ಬೇಕು ಅನ್ನೋದೊಂದು ಆಸೆ ಇದ್ದೇ ಇರುತ್ತೆ. ಆ ಒಂದು ವಿಚಾರದಲ್ಲಿ ರಾಶಿಕಾ ಅವರಿಗೆ ಬಿಟ್ಕೊಡೋದ್ರಲ್ಲಿ ಅವ್ರು ಅರ್ಥ ಇರಲಿಲ್ಲ.
ಹೌದು.
ಅವರು ತಮ್ಮ ಪರವಾಗಿ ಅವ್ರು ಸ್ಟ್ಯಾಂಡ್ ತಗೊಂಡ್ರು.
ಹ್ಮ್
ಅದು ಒಂದು ಮೆಚ್ಚಬೇಕಾಗಿರೋದೇನಂದ್ರೆ ಕೊನೆಯವರೆಗೂ ಆ ಸ್ಟ್ಯಾಂಡ್ನ ಹಾಗೆ ಉಳಿಸ್ಕೊಂಡ್ರು. ಅದಕ್ಕೆ ನಾವು ತುಂಬಾ ಖುಷಿ ಆಯ್ತು ಅನ್ಕೊಂತೀನಿ.
ಹ್ಮ್
ಅವರ ಏನ ಒಂದು ನಿರ್ಧಾರ ತಗೊಂಡು ನಡ್ಕೊಂಡು ಬರ್ತಾರಲ್ಲ, ಅದಂತೂ ಚೆನ್ನಾಗಿತ್ತು, ಖುಷಿ ಕೊಡ್ತು ಆ ಗಿಲ್ಲಿ ಅವರ ಆಟ.
ಹ್ಮ್ ಹ್ಮ್
ಆದ್ರೆ ಜನಗಳ ಅಲ್ಲಿರೋರಿಗೆ ಅಂದ್ರೆ ಅಲ್ಲೂ ಮತ್ತೆ ಅದೇ ರೀತಿಗಳು ಕೆಲವೊಂದಿಷ್ಟು ಜನ ಬಕೆಟ್ ಹಿಡ್ಕೊಂಡೇ ಇದ್ದಾರೆ.
ಹ್ಮ್
ಎಲ್ಲೋ ಒಂದ್ ಕಡೆ ರಾಶಿಕಾ ಅವರಿಗೆ ಕೊಡಬೇಕಿತ್ತು, ಅದೇ ಇದು. ಹೌದು, ಚೆನ್ನಾಗಿ ಆಟ ಆಡಿದ್ದಾರೆ. ಆದ್ರೂ ಗಿಲ್ಲಿ ಅವರು ಅವ್ರ ಸ್ಟ್ಯಾಂಡ್ ಅವ್ರು ತಗೊಂಡಿದ್ದಾರೆ. ಅವ್ರಿಗೆ ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ಒಂದು ಕ್ಷಣನೂ ಮುಖ್ಯವಾದ ಕ್ಷಣನೇ ಆಗಿರುತ್ತೆ. ಅವ್ರು ಮುಂದೆ ಹೋಗ್ಲಿಕ್ಕೆ ಅವ್ರವ್ರನ್ನ ಅವರು ಬಳಸ್ಕೊಳ್ಳೋ ಚಾನ್ಸ್ ಬೇಕಾದಾಗ ಅವರು ಉಪಯೋಗಿಸ್ಕೊಳ್ಳೇಬೇಕಾಗ್ತಾರೆ. ಆ ಒಂದು ನಿಟ್ಟಿನಲ್ಲಿ ಗಿಲ್ಲಿ ಅವ್ರು ಮಾಡಿರೋದು ಸರಿ ಅನ್ಕೊಂತೀನಿ.
ಹ್ಮ್ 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 ನೇತ್ರ, ಈಗ ಗಿಲ್ಲಿ ಅವ್ರ ಸ್ಟ್ಯಾಂಡ್ ವಿಚಾರವಾಗಿ ರಘು ಹೇಳ್ತಾ ಇದ್ರು, ಗಿಲ್ಲಿ ಮಾಡಿದ್ ಸರಿ ಅಂತೇಳಿ. ರಾಶಿಕಾ ಆಮೇಲೆ ಕಣ್ಣೀರ್ ಬೇರೆ ಹಾಕಿದ್ರು. ಒಂದ್ ನಿಟ್ಟಿನಲ್ಲಿ ನೋಡ್ತಾ ಹೋಗೋದಾದ್ರೆ ಇದೆಲ್ಲವೂ ಕೂಡ ಹೈ ಡ್ರಾಮಾ ಕ್ರಿಯೇಟ್ ಆಯ್ತಾ ಹೇಗೆ?
ಹೌದು ಸರ್, ಹೈ ಡ್ರಾಮಾ ಕ್ರಿಯೇಟ್ ಆಯ್ತಲ್ಲಿ. ಅಂದ್ರೆ ಈ ಕಡೆಯಿಂದ ಈ ಕಡೆ ರೆಡ್ ಟೀಮ್ ಒಳಗಿದ್ದ ಸೂರಜ್ನು ಹೋಗಿ ಸಮಾಧಾನ ಮಾಡುವಂತ ಕೆಲಸ ಮಾಡ್ತಾನೆ. ನಮ್ಮ ಟೀಮ್ ಅವ್ರು ನನ್ಗೆ ಇಷ್ಟ ಆಗಿಲ್ಲ ಅಂತ ಹೇಳ್ತಾನೆ.
ಹ್ಮ್
ಆಮೇಲೆ ಅಂದ್ರೆ ಅವ್ರು ಹೋಗಿ ರಾಶಿಕಾ ಅವ್ರು ಹೋಗಿ ಗಿಲ್ಲಿ ಅವ್ರಿಗೆ ಸಮಾಧಾನ ಮಾಡಿದ್ರೆ ಮೇ ಬಿ ಸಿಕ್ತಿತ್ತೇನೋ ಅವ್ರಿಗೆ.
ಹ್ಮ್
ಆದ್ರೆ ಅವ್ರು ಸಮಾಧಾನ ಮಾಡುವಂತ ಕೆಲಸ ಮಾಡಲ್ಲ, ಇನ್ನೊಂದು ರಿಕ್ವೆಸ್ಟ್ ಮಾಡ್ಕೊಳ್ಳಲ್ಲ, ಕೊಟ್ಬಿಡಿ ಗಿಲ್ಲಿ ನನ್ಗೆ ಇದು ಸಲ ಅಂತಂದು ಹೇಳಿ.
ಹ್ಮ್ ಹ್ಮ್
ಅವ್ರಿಗೆ ಎಲ್ಲೋ ಈಗೋ ನಾ ಆಡಿದೆ, ನಾ ಆಡ್ತೀನಿ ಅನ್ನೋದು ಒಂದೆಲ್ಲೋ ಈಗೋ ಇತ್ತು ಅನ್ನಿಸ್ತೈತಿ ನನಗೆ.
ಹ್ಮ್
ಸೊ ಈ ಕಾರಣದಿಂದ ಅವ್ರದ್ದು ಎಲ್ಲೋ ಆಟ ಆಟ ಆಗದೆ ಪರ್ಸ್ನಲ್ ಆಗಿ ಹೋಯ್ತು ಅಂತ ಅನ್ನಿಸ್ತೈತಿ.
ಹ್ಮ್
ಮತ್ತು ನಿನ್ನೆ ಒಂದು ಚಾನ್ಸ್ ಇತ್ತು, ಬಿಗ್ ಬಾಸ್ ಅವರು ಅನೌನ್ಸ್ ಮಾಡಿದ ಮೇಲಾದ್ರೂ ರಾಶಿಕಾ ಅವ್ರು ಮಾತಾಡಬೇಕಿತ್ತು ಗಿಲ್ಲಿ ಅವ್ರ ಜೊತೆಗೆ.
ಹ್ಮ್ ಹ್ಮ್
ಎಲ್ರೂ ನನಗೆ ವೋಟ್ ಮಾಡಿದ್ದಾರೆ, ನೀವು ಓಟು ನನ್ಗೆ ಕೊಟ್ಬಿಡಿ ಅಂತಂದು ಹೇಳಿ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡಿದ್ರೆ ಎಲ್ಲೋ ಗಿಲ್ಲಿ ಅವ್ರು ಕೊಡ್ತಿದ್ರು ಅನ್ನಿಸ್ತೈತಿ. ಅಂದರೆ ನಿನ್ನೆ ಎಪಿಸೋಡಲ್ಲಿ ಅವ್ರು ಹೇಳಿದ್ರು, ಬಂದೆ ನಾನು ಕೇಳಬೇಕಿತ್ತು, ನಾನು ಕೊಡ್ತಿದ್ದೆ ಅಂತ ಹೇಳಿ.
ಹ್ಮ್ ಹ್ಮ್
ಈ ಒಂದು ವಿಚಾರ ಒಂದು ಗಮನಕ್ಕೆ ತಗೊಂಡಾಗ ಅವ್ರು ಆ ಥರ ಕೆಲಸ ಮಾಡ್ಬೇಕಿತ್ತು. ಅದನ್ನ ಬಿಟ್ಟು ಸುಮ್ಮನೆ ಚೀರಾಡೋದು, ಅದು ಆ ಗಿಲ್ಲಿ ಅವ್ರ ಮೇಲೆ ಇರೋ ಸಿಟ್ಟು ರಕ್ಷಿತಾ ಅವ್ರ ಮೇಲೆ ಟಾರ್ಗೆಟ್ ಆಕೈತಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಂದ್ರೆ ಕಾಲೇಜ್ ಅಂತಂದ್ಮೇಲೆ ಫನ್, ರ್ಯಾಗಿಂಗ್ ಇದೆಲ್ಲ ಇದ್ದಿದ್ದೆ.
ಖಂಡಿತ. ಹ್ಮ್
ಆ ಕಾರಣದಿಂದ ರಕ್ಷಿತಾ ಅವರು ನಿನ್ನೆ ಬಿಗ್ ಬಾಸ್ ಅವರು ನಿಮ್ಮ ಈ ಆಟ ರದ್ದು ಮಾಡಲಾಗಿದೆ ಅಂದಾಗ ಎಸ್ ಅಂತ ಹೇಳಿ ಚೀರ್ತಾರ.
ಹ್ಮ್ ಹ್ಮ್
ಅವಾಗ ಅವ್ರ ಸಂಭ್ರಮ ಅದು. ಕಾಲೇಜ್ ಒಳಗಂದ್ರೆ ಎರಡು ದುಶ್ಮನಿ ಅಂತ ಅವ್ರು ಸ್ಟಾರ್ಟಿಂಗೇ ಹೇಳ್ಬಿಟ್ಟಿದ್ದಾರೆ, ಈ ಟೀಮ್ ಕಂಡ್ರೆ ಆ ಟೀಮಿಗೆ ಆಗಲ್ಲ ಅಂತ.
ಹೌದು. ಹ್ಮ್
ಈ ತರ ಹೇಳಿದಾಗ ರಕ್ಷಿತಾ ಅವ್ರು ಮಾಡಿದ್ ಕರೆಕ್ಟೇ ಅದು.
ಹ್ಮ್ ಹ್ಮ್
ಅವ್ರ ರೀತಿಯಿಂದ ನೋಡಕ್ ಹೋದ್ರೆ. ಆದ್ರೆ ನಿನ್ನೆ ಗಿಲ್ಲಿ ಅವ್ರು ಮಾಡಿರೋ ಒಂದು ಆ ಮಿಸ್ಟೇಕಿಗೆ, ಮಿಸ್ಟೇಕ್ ಅಂತ ಅಲ್ಲ, ಅದು ಅವ್ರು ಮಾಡ್ಕೊಂಡಿರೋದು ಒಂದು ಅವ್ರ ಸ್ಟ್ಯಾಂಡ್ ಅದು, ಅದನ್ನ ತಪ್ಪಂತ ಹೇಳಕ್ ಆಗಂಗಿಲ್ಲ.
ಹ್ಮ್ ಹ್ಮ್
ಬಟ್ ರಕ್ಷಿತಾ ಅವ್ರ ಮೇಲೆ ಟ್ರಿಗರ್ ಆಗ್ಬಾರ್ದಿತ್ತು. ಎಲ್ಲರೂ ಸೇರಿ ರಕ್ಷಿತಾ ಅವ್ರಿಗೆ ಟಾರ್ಗೆಟ್ ಮಾಡಿ ಮಾತಾಡಕ್ ಚಾಲೂ ಮಾಡ್ತಾರ.
ಹ್ಮ್
ಇವನ್ ಧನುಷ್ ಅವರು ಬಂದು ಹೇಳ್ತಾರ, ನೀ ಮಾಡಿರೋದು ಅದು ಪರ್ಸ್ನಲಿ ಆಕೇತಿ ಅಂತ ಹೇಳಿ ಅವ್ರು ಹೇಳಕ್ ಟ್ರೈ ಮಾಡ್ತಾರ ಅಲ್ಲಿ ರಕ್ಷಿತಾ ಅವ್ರು.
ಹ್ಮ್
ಇದು ಕಾಲೇಜ್ ಅಂತ ಅಂದ್ಮೇಲೆ ನಮ್ಗದು ಸರಿನ ಅಂತಂದ್ ಹೇಳಿ ಅರ್ಥ ಮಾಡ್ಕೊಳ್ಳಿಲ್ಲ ಅನಿಸ್ತೈತಿ ನಿನ್ನೆ ಎಲ್ಲೋ ಒಂದ್ ಕಡೆ.
ಹ್ಮ್ ಹ್ಮ್
ಬಟ್ ಕಾಲೇಜ್, ಆ ಕಾಲೇಜ್ BB college ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದಕ್ಕೋಸ್ಕರ ಅದನ್ನು ಒಂದು ಗಮನದಲ್ಲಿ ಇಟ್ಕೊಂಡು ಆ ಆಟಗಳೆಲ್ಲಾನು ಆ ಕಾಲೇಜ್ ಪರ್ಪಸ್ ಅವ್ರು ನಮ್ಮ ಅಪೋಸಿಟ್ ತಂಡವಾಗಿ ಅವ್ರು ಸಂಭ್ರಮ ಪಟ್ರ ಅಂತ ಹೇಳಿ ಅಷ್ಟಕ್ಕೆ ಬಿಟ್ಟಿದ್ರೆ ಅದು ನಿನ್ನೆ ಅಷ್ಟು ಡ್ರ್ಯಾಗ್ ಹಾಕಿರ್ಲಿಲ್ಲ ಅನ್ಕೋತಿದ್ದೆ.
ಹ್ಮ್
ಬಟ್ ಅದೆಲ್ಲೋ ಪರ್ಸ್ನಲಿ ಟಾರ್ಗೆಟ್ ಆಯ್ತು. ರಾಶಿಕಾ ಅವ್ರಿಗೆ ತಮಗೆ ತಾವ ಅದನ್ನ ಆಟ ಹಾಳು ಮಾಡ್ಕೊಂಡ್ರು ಅನ್ಕೊಂತೀನಿ.
ಹ್ಮ್ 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 ಹ್ಮ್.
ರಘು, ಇನ್ನೊಂದ್ ಕಡೆಯಲ್ಲಿ ನೋಡ್ತಾ ಹೋಗೋದಾದ್ರೆ ಗಿಲ್ಲಿ ಒಂದ್ ಮಾತು ಹೇಳ್ತಾರೆ, ರಕ್ಷಿತಾ ಇನ್ ಮುಂದೆ ನನ್ನ ಶತ್ರು ಅಂತೇಳಿ. ಕಾಮಿಡಿಯಾಗಿ ತಗೊಂಡ್ರು ಕೂಡ ಟಾಸ್ಕ್ ಅಂತ ಬಂದಾಗ ಅಪೋನೆಂಟ್ ಆಗೇ ಆಗಿರ್ತಾರೆ. ಒಬ್ರು ಇಬ್ರು ಬೆಸ್ಟ್ ಫ್ರೆಂಡ್ ಇದ್ರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಅಪೋನೆಂಟ್ ಆಗ್ಲೇಬೇಕು. ಬರ್ತಾ ಬರ್ತಾ ಫೈನಲ್ ಹತ್ತಿರ ಹತ್ತಿರ ಬರ್ತಾ ಇದ್ದಂಗೆ ಅವರಿಬ್ರು ಅಪೋನೆಂಟ್ ಆಗ್ತಾರೆ. ಆ ವಿಚಾರದಲ್ಲಿ ಹೇಳ್ತಾ ಹೋಗೋದಾದ್ರೆ?
ಹೌದು, ಆ ರೀತಿಲಿ ಯಾಕಂದ್ರೆ ರಾಶಿಕಾ ಅವ್ರು ಏನ್ ಹೇಳ್ತಾರಲ್ಲ, ಇವ್ರು ರಕ್ಷಿತಾ ಅವರು ನಮ್ ಶತ್ರು ಅಂತ, ಆ ವಿಚಾರದಲ್ಲಿ ರಾಶಿಕಾ ಅವರಿಗೆ ಮೊದ್ಲಿಂದನೂ ರಕ್ಷಿತಾ ಮೇಲೆ ಒಂಥರ ಶತ್ರುತ್ವ ಭಾವನೆ ಮೊದ್ಲಿಂದನೂ ಇದೆ.
ಹ್ಮ್
ಅವ್ರು ಏನ್ ನಿನ್ನೆ ಹೇಳ್ಕೊಂಡ್ರು ಹೊರತು ಆ ಭಾವನೆ ಅವ್ರು ಮೊದ್ಲಿಂದನೂ ಇದೆ ಅವರಿಗೆ.
ಹ್ಮ್
ಯಾಕಂದ್ರೆ ಅವ್ರ ಆಟ, ಯಾಕಂದ್ರೆ ರಕ್ಷಿತಾ ಅವರು ಅವ್ರ ಆಟ ಚೆನ್ನಾಗಿ ಆಡ್ತಿದ್ದಾರೆ, ಎಲ್ಲದ್ರಲ್ಲೂ ಗುರ್ಸ್ಕೊಳ್ತಾ ಇದ್ದಾರೆ, ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತಾ ಇದ್ದಾರೆ, ಜನಗಳಿಗೂ ಇಷ್ಟ ಆಗ್ತಿದೆ, ಹೊರಗಡೆ ಜನಗಳಿಗೂ.
ಹ್ಮ್
ಅಲ್ಲಿ ವೈಲ್ಡ್ ಕಾರ್ಡ್ ಆಗಿ ಹೋದವರಿಗೂ ಗೊತ್ತಿತ್ತು ರಕ್ಷಿತಾ ಅವರು ಒಳ್ಳೆ ಆಟ ಆಡ್ತಿದ್ದಾರೆ, ಚೆನ್ನಾಗಿರೋ ಆಟ ಆಡ್ತಿದ್ದಾರೆ ಅಂತಾನೂ ಗೊತ್ತಿತ್ತು.
ಹ್ಮ್
ಅದೇ ರಾಶಿಕಾ ಅವರು ಎಲ್ಲಿ ಅಂದ್ರೆ ಅವರು ಬೇಕು ಅಂತ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಿದ್ದಾರೆ. ರಾಶಿಕಾ ಅಷ್ಟೇ ಅಲ್ಲ, ಕೆಲವೊಂದಿಷ್ಟು ಅಲ್ಲಿರೋ ಕಂಟೆಸ್ಟೆಂಟ್ಗಳು ರಕ್ಷಿತಾ ಅವರನ್ನ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಹ್ಮ್
ಅಶ್ವಿನಿ ಗೌಡ ಆಗಿರ್ಬೋದು, ರಾಶಿಕಾ ಅವರಾಗಿರ್ಬೋದು, ಇವಾಗ ಬಂದಿರುವಂತ ರೀಶಾ ಅವರು ಅವರನ್ನ ಬೇಕಂತಾನೆ ಟಾರ್ಗೆಟ್ ಮಾಡ್ತಿದ್ದಾರೆ.
ಹೌದು.
ಆ ಒಂದು ವಿಚಾರದಲ್ಲಿ ರಕ್ಷಿತಾ ಅವರಿಗೆ ಅದು ಯಾರನ್ನು ಕೇರ್ ಮಾಡೋಂಥ ಹುಡುಗಿ ಅಂತ ನನಗಂತೂ ಎಲ್ಲೂ ಅನ್ಸಿಲ್ಲ. ಅವರನ್ನ ಅವ್ರು ಎಲ್ಲೂ ಬಿಟ್ಕೊಡ್ತಾ ಇಲ್ಲ, ಅವರು ಸ್ಟ್ರಾಂಗ್ ಆಗಿರೋ ಆಟ ಆಡ್ತಾರೆ.
ಹ್ಮ್ ಹ್ಮ್
ನಮ್ಗೆ ಶತ್ರುತ್ವ ಅಂದ್ರೆ ಇಬ್ಬರಲ್ಲೂ ಒಂದು ಕಾಂಪಿಟೇಷನ್ ಇರ್ಬೇಕು, ಇಬ್ರು ಒಂದೇ ಲೆವೆಲ್ ಅಲ್ಲಿ ಇರ್ಬೇಕು. ಆದ್ರೆ ನನಗೆ ರಾಶಿಕಾ ಅವರು ಅವ್ರ ಲೆವೆಲ್ ಅಲ್ಲಿ ಇಲ್ಲ ಅನ್ಕೊಂತೀನಿ.
ಹ್ಮ್
ರಾಶಿಕಾ ಅವರಿಗೆ ಅದು ಶತ್ರುತ್ವ ಅಂದ್ರೆ ಇಬ್ರು ಸಮಾನವಾಗಿ ಆಟ ಆಡಿರ್ಬೇಕು, ಸಮಾನವಾಗಿ ಅವರನ್ನ ಅವರು ಇಬ್ಬರಲ್ಲೂ ಒಂದು ಸ್ಪರ್ಧೆ ಇರ್ಬೇಕು. ಆದ್ರೆ ಸ್ಪರ್ಧೆ ಇಲ್ಲ ಅನ್ಕೊಂತೀನಿ. ರಕ್ಷಿತಾ ಅವರು ಬಹಳ ಮುಂದಿದ್ದಾರೆ, ರಾಶಿಕಾ ಅವರೆಲ್ಲ ಹಿಂದಿದ್ದಾರೆ.
ಹ್ಮ್
ಈ ಒಂದು ಶತ್ರುತ್ವ ಏನ್ ಅನ್ಕೊಂಡ್ರೆ ಅದು ರಾಶಿಕಾ ಅವರಿಗೆ ಮುಳುವಾಗುತ್ತೆ ಹೊರತು ರಕ್ಷಿತಾ ಅವರಿಗೆ ಅದು ಪ್ಲಸ್ ಪಾಯಿಂಟ್ ಆಗುತ್ತೆ ಹೊರತು ಮತ್ತೆ ಏನೂ ಆಗಲ್ಲ. ರಾಶಿಕಾ ಅವ್ರದ್ದು ಏನೂ ನಡೆಯಲ್ಲ ಅನ್ಕೊಂತೀನಿ ನನ್ನ ಪ್ರಕಾರ.
ರಘು, ಹಾಗೇನೆ ರಾಶಿಕ ಕಣ್ಣೀರ್ ಬೇರೆ ಹಾಕ್ತಾರೆ. ಆ ಕಣ್ಣೀರ್ ನೋಡಿ ನಿಮ್ಗೆ ಏನ್ ಅನ್ಸ್ತು?
ನನಗೆ ಹೌದು, ಅವರಿಗೆ ಅದು ಏನಂದ್ರೆ ಕರ್ಮ ಅಂತೀನಿ. ಕರ್ಮ ಅವ್ರಿಗೆ ಏನ್ ಆಗ್ಬೇಕಿತ್ತ ಕರ್ಮ ರಿಟರ್ನ್ಸೇ ಆಗಿದೆ ಅನ್ಕೊಂತೀನಿ.
ಕರ್ಮ ರಿಟರ್ನ್ಸ್.
ಯಾಕಂದ್ರೆ ಗಿಲ್ಲಿ ಅವರು ಪದೇ ಪದೇ ಅದನ್ನೇ ಹೇಳ್ತಾರೆ, ಗಿಲ್ಲಿ ಅವ್ರ ವಿರುದ್ಧ ಹೇಳ್ತಾರೆ, ಆದ್ರೆ ಕರ್ಮ ಅವ್ರಿಗೆ ಆಗಿದೆ ಅನ್ಕೊಂತೀನಿ.
ಹ್ಮ್ ಹ್ಮ್
ಯಾಕಂದ್ರೆ ಅದನ್ನ ಮೊನ್ನೆ ಊಟದ ವಿಚಾರದಲ್ಲೂ ನಾವು ನೋಡಿದ್ವಿ, ಅಲ್ಲಿ ಬಂದು ಮಾತಾಡಿರೋದೇ ಬೇರೆ, ಅಲ್ಲಿ ಅವ್ರು ರಕ್ಷಿತಾ ಅವ್ರ ವಿರುದ್ಧ ಒಂಥರ ಭಾಳ ಕೆಟ್ಟ ರೀತಿಯಲ್ಲಿ ನಡ್ಕೊಳ್ತಾರೆ.
ಹ್ಮ್
ನನ್ಗೆ ಆ ರೀತಿ ನೋಡಕ್ ನಮಗಂತೂ ಆಗಲ್ಲ. ಯಾಕಂದ್ರೆ ಹೊರಗಡೆ ಕೂತ್ ನೋಡೋರಿಗೆ ಒಂದು ಹುಡುಗಿ ಮೇಲೆ ಆ ರೀತಿ ಅವರು ಚೀರಾಡಿ ಹೋಗೋದು, ಅಶ್ವಿನಿ ಗೌಡ ಅವರು ಹೆಣ್ಣಿನ ಪರವಾಗಿ ಧ್ವನಿ ಎತ್ತುತ್ತೀನಿ ಎತ್ತುತ್ತೀನಿ ಅಂತ ಹೇಳಿ ಈ ರೀತಿ ಧ್ವನಿ ಯಾರು ಎತ್ತಬಾರ್ದು ಅನ್ಕೊಂತೀನಿ.
ಹ್ಮ್ ಹ್ಮ್
ಒಂದು ಅವ್ರಕ್ಕಿಂತ ವಯಸ್ಸಲ್ಲಿ ಚಿಕ್ಕವರು, ಅವ್ರ ಮಗನ ವಯಸ್ಸವರು ಅಂತಾರೆ. ಆ ಒಂದು ವಿಚಾರದಲ್ಲಿ ಸಮಾಧಾನವಾಗಿ ನಡ್ಕೊಂಡು ಹೋಗ್ಬೇಕು ಅನ್ಕೊಂತೀನಿ. ರಕ್ಷಿತಾ ಅವರನ್ನ ತೀರಾ ಆ ರೀತಿ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಬಾರ್ದು ಅನ್ಕೊಂತೀನಿ.
ಹ್ಮ್ ಹ್ಮ್
ನನಗೆ ಹಾಗೆ ಅನ್ಸುತ್ತೆ.
ನೇತ್ರ, ಇನ್ನೊಂದ್ ಕಡೆಯಲ್ಲಿ ರಾತ್ರಿ ಆಗ್ತಾ ಇದ್ದಂತೆ ಮನೆಯವರೆಲ್ಲ ಕೂತು ಒಂದು ಪ್ಲಾನ್ ಮಾಡ್ತಾ ಇದ್ರು. ಅದ್ರಲ್ಲಿ ಜಾನ್ವಿ ಇದ್ರು, ರಕ್ಷಿತಾ ಇದ್ರು, ರಘು ಇದ್ರು. ಇದೊಂದು ಮುಂದಿನ ಗೇಮ್ ಪ್ಲಾನ್ ಹೆಂಗೆ?
ಹೌದು, ಆಗಿರಬಹುದು. ಅಂದ್ರೆ ಇಷ್ಟು ದಿನ ಏನ್ ನಡೆದಿತ್ತಲ್ಲ ಆ ವಿಚಾರದ ಬಗ್ಗೆ ಮಾತಾಡ್ತಿದ್ರು ಅವ್ರು.
ಹಾ.
ಇವ್ರು ಮಾಡಿರೋದು ಸರಿನಾ ತಪ್ಪಾ ಅಂತ ಹೇಳಿ.
ಹ್ಮ್
ಇನ್ನೊಂದು ಜಾನ್ವಿ ಅವ್ರು ಹೇಳ್ತಾರ, ನೀವು ಆಟ ಆಡ್ತಿರೋದು ನಂಗೆ ಇಷ್ಟ ಆಯ್ತು ಅಂತ ಹೇಳಿ ರಘು ಅವರಿಗೆ ತಮ್ಮ ಒಪಿನಿಯನ್ನ ಪಾಸ್ ಮಾಡ್ತಾರ.
ಹ್ಮ್
ಅಂದ್ರೆ ಅದು ತಪ್ಪೋ ಸರಿನೋ, ಆದ್ರೆ ಅವ್ರು ಎಲ್ಲಿ ಸ್ಟ್ಯಾಂಡ್ ಕರೆಕ್ಟಾಗಿ ತಗೋಬೇಕು ಆ ಸ್ಟ್ಯಾಂಡ್ನ ಅವ್ರು ತಗೋತಿದಾರಂತ ಅಪ್ರಿಷಿಯೇಟ್ ಮಾಡ್ತಾರ.
ಹ್ಮ್
ರಘು ಅವ್ರು ಹೇಳ್ತಾರ, ನನಗೆ ಸುಳ್ಳು ಪರವಾಗಿ ಮಾತಾಡಕ್ ಆಗಲ್ಲ, ನಂಗೆ ಸರಿ ಅನ್ಸಿದ್ರೆ ಮಾತ್ರ ನಾ ಸರಿ ಮಾತಾಡ್ತೀನಿ, ಇಲ್ಲ ಅಂದ್ರೆ ಮಾತಾಡಲ್ಲ ಅಂತ ಹೇಳಿ.
ಹ್ಮ್ ಹ್ಮ್
ಅಂದ್ರೆ ನಂಗೆ ಏನ್ ಅನಿಸುತ್ತೆ ಅಂದ್ರೆ, ಇನ್ನೊಂದ್ ಕಡೆ ಅವ್ರೆಲ್ಲೋ ಅವ್ರು ನಮ್ಮ ಮನ ಒಲಿಸ್ತಿದಾರೇನೋ ಅಂತ ಈ ತರ ಬಿಂಬಿಸ್ತೈತಿ.
ಹ್ಮ್
ಇನ್ನೊಂದ್ ಕಡೆ ನೋಡಿದ್ರೆ ಹೌದು ಅವ್ರು ಇದ್ದಿದ್ದನ್ನ ರಿಯಾಲಿಟಿನ ಅವ್ರು ಹೇಳಿ ಮೆಚ್ಚಿಸ್ತಾ ಇದ್ದಾರ ಅಂತ ಹೇಳಿ ಅನಿಸ್ತೈತಿ.
ಹ್ಮ್
ಬಟ್ ಇದ್ಯಾವ್ದೂನು ಮುಂದ್ಗಡೆ ಈಗ ಟಾಸ್ಕ್ ಆಗಿರ್ಬೋದು, ಈ ಥರ ಯಾವುದೋ ಒಂದು ಒಪಿನಿಯನ್ಸ್ನ ಪಾಸ್ ಮಾಡೋದಾಗಿರ್ಬೋದು, ಮತ್ತು ನೆಕ್ಸ್ಟ್ ಅವರಿಗೆ ಹೆಲ್ಪ್ ಆಗ್ತೈತಿ ಅನ್ನೋ ರೀಸನ್ನಿಗೆ ನೀನು ಒಂದೇನೋ ಮಾತುಕತೆ ನಡೆದಿತ್ತು ಅಂತ ಹೇಳ್ಬೋದು ಸರ್.
ಹ್ಮ್ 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 ರಘು, ಇನ್ನೊಂದ್ ಕಡೆಯಲ್ಲಿ ನಿನ್ನೆ ಒಂದು ಜಗಳನೇ ಆಗ್ಬಿಡ್ತು. ಅಲ್ಲಿ ಅಶ್ವಿನಿ ಗೌಡ ಆಗಿರ್ಬೋದು, ಹಾಗೇನೆ ಕಾವ್ಯ ನಡುವೆ ಆದಂತ ಜಗಳ. ಅಲ್ಲಿ ಸರಿ ತಪ್ಪು ಲೆಕ್ಕಾಚಾರವನ್ನ ಹಾಕ್ತಾ ಹೋಗೋದಾದ್ರೆ ಏಕವಚನ ಎಲ್ಲ ಪ್ರಯೋಗ ಮಾಡ್ಬಿಟ್ರು ಇಬ್ರು ಕೂಡ. ಏಕವಚನ ಹೋಗು ಬಾ ಅಂತ ಏಕವಚನ ಎಲ್ಲ ಪ್ರಯೋಗ ಮಾಡ್ಬಿಟ್ರು. ಏನನ್ಸ್ತು ನಿಮ್ಗೆ ಅಂತ ಹೇಳಿ?
ಅದೇ ನಾನು ಈ ಒಂದು ವಿಚಾರ ಏನ್ ಮಾತಾಡ್ಬೇಕಂದ್ರೆ ಅಶ್ವಿನಿ ಮತ್ತೆ ಕಾವ್ಯ ಅವ್ರದ್ದು ಅದು ಇಲ್ಲಿ ನಿನ್ನೆ ಮೊನ್ನೆದಲ್ಲ ಅನ್ಕೊಂತೀನಿ, ಮೊದಲನೇ ದಿನದಿಂದನೂ ಅವರಿಬ್ಬರ ಮಧ್ಯೆ ಒಂದು ಸಂಘರ್ಷ ಅಥವಾ ಸ್ಪರ್ಧೆ ನಡೀತಾನೆ ಇದೆ ಈ ಒಂದು ವಿಚಾರದಲ್ಲಿ.
ಹ್ಮ್ ಹ್ಮ್
ಯಾವ ರೀತಿ ಅಂದ್ರೆ ಕಾವ್ಯ ಅವರನ್ನ ಬೇಕಂತಾನೆ ಅಶ್ವಿನಿ ಗೌಡ ಅವರು ಟಾರ್ಗೆಟ್ ಮಾಡ್ತಿದ್ದಾರೆ.
ಹ್ಮ್
ಮೊದಲನೇ ವಾರನೇ ನಾವು ನೋಡಿದ್ವಿ, ನನ್ನ ಮುಖ ನೋಡಿ ಮಾತಾಡು ಅಂತ ಹೇಳಿರೋದ್ರಿಂದ ಸ್ಟಾರ್ಟ್ ಆಗಿರೋದು ಜಗಳ.
ಹ್ಮ್
ಗಿಲ್ಲಿ ಮತ್ತೆ ಕಾವ್ಯ ಒಟ್ಟಿಗೆ ಇರೋದು ನಮ್ಗೆಲ್ಲೂ ಅನ್ಸ್ತಾನೆ ಇಲ್ಲ ಅವರಿಬ್ರು ಡಿಪೆಂಡ್ ಆಗಿ ಆಡ್ತಾ ಇದಾರೆ ಅಂತ.
ಹ್ಮ್
ನಮ್ಗೆ ಅವ್ರು ನೋಡ್ಬೇಕಾದ್ರೆ ಇಬ್ರು ಬೇರೆ ಬೇರೆನೆ ಆಟ ಆಡ್ತಿದ್ದಾರೆ. ನಮ್ಗನ್ಸುತ್ತೆ ಅವರಿಬ್ರು ಒಂದಾಗಿ ಆಟ ಆಡ್ಬೇಕಂತ, ಯಾಕಂದ್ರೆ ಹೊರಗಡೆ ಜನ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದಾರೆ ಕಾವ್ಯ ಗಿಲ್ಲಿ ಕಾವ್ಯ ಗಿಲ್ಲಿ ಅಂತ.
ಹ್ಮ್
ಯಾಕಂದ್ರೆ ನಾವು ಅಲ್ಲಿರೋರು ಅವರಿಬ್ರು ಬೇರೆ ಬೇರೆನೆ ಆಟ ಆಡ್ತಿದ್ದಾರೆ, ಯಾಕಂದ್ರೆ ಬೇರೆ ಬೇರೆ ಟೀಮಲ್ಲಿ ಆಡ್ತಿದ್ದಾರೆ, ಬೇರೆ ಬೇರೆ ಫೈನಲ್ ಕಂಟೆಂಡರ್ ಟಾಸ್ಕ್ ಅಲ್ಲೂ ಅವರಿಬ್ರು ಬೇರೆ ಬೇರೆ ಆಟ ಆಡಿದ್ರು.
ಹೌದು.
ಅವನು ಗಿಲ್ಲಿ ಅವರು ಹೇಳಿದ್ರು ಬಾಲ್ ಅಂತ ವಿಚಾರಕ್ಕೆ ಬಂದಾಗ ಇದ್ರಲ್ಲಿ ನಾನು ಕಾಂಪ್ರಮೈಸ್ ಆಗಲ್ಲ ಅಂತಾನು ಹೇಳಿದ್ರು.
ಹ್ಮ್
ಅವ್ರ ಆಟ ಚೆನ್ನಾಗಿದೆ, ಆದ್ರೆ ಅವ್ರಿಗೆ ಏನಂತ ಸುಮ್ನೆ ಒಂದು ಬ್ಲೇಮ್ ಮಾಡ್ತಿದ್ದಾರೆ ಅಂದ್ರೆ ನೀವು ಕಾವ್ಯ ಮತ್ತೆ ಗಿಲ್ಲಿ ಒಟ್ಟಿಗೆ ಆಡ್ತಿದ್ದಾರೆ, ಒಬ್ರನ್ನೊಬ್ರು ಡಿಪೆಂಡ್ ಆಗಿದ್ದಾರೆ ಅನ್ನೋ ಒಂದು ಮಾತನ್ನ ಅಶ್ವಿನಿ ಅವರು ಹೇಳ್ಕೊಂಡೇ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ಆಕ್ಚುಲಿ ಹೇಳ್ಬೇಕಂದ್ರೆ ಡಿಪೆಂಡ್ ಆಗಿ ಆಡ್ತಿರೋರೇ ಅಶ್ವಿನಿ ಗೌಡ ಅನ್ಕೊಂತೀನಿ. ಅವ್ರೊಂದು ಟೀಮ್ ಕಟ್ಕೊಂಡಿದ್ರು, ಜಾನ್ವಿ ಅವ್ರ ಟೀಮ್ ಇದ್ರು, ಮತ್ತೆ ಕಾಕ್ರೋಚ್ ಸುಧೀರ್ ಅವರು.
ಹೌದು.
ಅವ್ರು ಏನ್ ಹೇಳ್ತಾರೋ ಕಾಕ್ರೋಚ್ ಸುಧೀರ್ ಅದಕ್ಕೆ ಸಹಿ ಅಂತ ಹೇಳಿ ಹಿಂದೆ ಹೋಗ್ತಾ ಇದ್ದಾರೆ ಹೊರತು ಡಿಪೆಂಡ್ ಆಗಿ ಆಡ್ತಿದ್ದವರೇ ಇವ್ರು ಅನ್ಕೊಂತೀನಿ.
ಹ್ಮ್ ಹ್ಮ್
ಈ ಒಂದು ವಿಚಾರದಲ್ಲಿ ಏಕವಚನ ಬಳಸೋದ್ರಲ್ಲಿ ಅಶ್ವಿನಿ ಗೌಡ ಅವರು ಮನೆಯವರು ಎಲ್ಲರನ್ನು ಏಕವಚನದಲ್ಲಿ ಮಾತಾಡ್ತಾರೆ, ತಮ್ಮನ್ನು ಮಾತ್ರ ತಾವು ತಮಗೆ ಮಾತ್ರ ರೆಸ್ಪೆಕ್ಟ್ ಅಲ್ಲಿ ಮಾತಾಡ್ಸ್ಬೇಕು ಅಂತಾರೆ.
ಓಕೆ. ಹೌದು.
ಅದೇ ರೀತಿ ಸರಿಯಲ್ಲ, ಯಾಕಂದ್ರೆ ರೆಸ್ಪೆಕ್ಟ್ ಅನ್ನೋದು ಏನ್ ಕೊಟ್ಟು ತಗೊಳ್ಳೋದಾಗಿರುತ್ತೆ.
ಹಾ.
ಆ ಒಂದು ವಿಚಾರದಲ್ಲಿ ಅಶ್ವಿನಿ ಅವರು ಬೇಕಂತಾನೆ ಟ್ರಿಗರ್ ಮಾಡ್ತಾನೆ ಇದ್ರು ಕಾವ್ಯ ಅವರನ್ನ ಪ್ರತಿಯೊಂದು ಹಂತದಲ್ಲೂ.
ಹ್ಮ್
ಅದಕ್ಕೆ ಕಾವ್ಯ ಅವರು ಸರಿಯಾದ ಉತ್ತರ ಕೊಟ್ಟಿದ್ದಾರೆ ಅಂತೀನಿ, ಮತ್ತು ಅವ್ರಿಗೆ ಹೆಚ್ಚು ಕೊಡಬೇಕು ಇದೇ ರೀತಿಯಲ್ಲಿ.
ಎಲ್ಲೊಂದ್ ಕಡೆ ಕಾವ್ಯ ಮಾಡಿರೋದು ನನ್ಗೆಲ್ಲೂ ಒಂದು ತಪ್ಪಂತ ಅನ್ಸೇ ಇಲ್ಲ. ಅವ್ರು ಕರೆಕ್ಟ್ ಆದ ನಿರ್ಧಾರನೇ ತಗೊಂಡಿದ್ದಾರೆ. ಎಲ್ಲಿ ಅವರನ್ನ ಮಾತಾಡಬೇಕಿತ್ತು, ಅವರನ್ನ ಅವರು ಎಲ್ಲಿ ಸ್ಟ್ಯಾಂಡ್ ತಗೊಳ್ಬೇಕು, ಆ ಒಂದು ವಿಚಾರದಲ್ಲಿ ಕಾವ್ಯ ಅವರು ಸರಿಯಾದ ಸ್ಟ್ಯಾಂಡ್ ಅನ್ನ ತಗೊಂಡ್ರು. ಅಶ್ವಿನಿ ಗೌಡ ಅವರಿಗೆ ಅವ್ರಿಗೆ ಸರಿಯಾದ ಉತ್ತರನೇ ಕೊಟ್ಟಿದ್ದಾರೆ. ಅಶ್ವಿನಿ ಗೌಡ ಅವರು ಇದೇ ರೀತಿ ಆಟ ಮುಂದುವರ್ಸ್ಕೊಂಡು ಹೋದ್ರೆ ಅವರಿಗೂ ಆಟಕ್ಕೆ ಮುಳುವಾಗುತ್ತೆ. ಈ ರೀತಿ ಅವರಿಗೆ ಒಂದು ಉತ್ತರ ಕೊಟ್ರೆ ಅವರಿಗೆ ಎಲ್ಲೋ ಒಂದ್ ಕಡೆ ಬುದ್ಧಿ ಕಲ್ತ್ಕೊಳ್ತಾರೆ ಅನ್ಕೊಂತೀನಿ.
ನೇತ್ರ, ಇನ್ನೊಂದ್ ಕಡೆಯಲ್ಲಿ ರಘು ಕೂಡ ಹೇಳ್ತಾ ಇದ್ರು, ಅಶ್ವಿನಿ ಗೌಡ ಮನೆಯಲ್ಲಿರುವಂತ ಸಾಕಷ್ಟು ಸದಸ್ಯರಿಗೆ ನೀನು ತಾನು ಅಂತ ಕರೀತಾರೆ, ಏಕವಚನ ಪ್ರಯೋಗ ಮಾಡ್ತಾರೆ. ಬಟ್ ಅವ್ರಿಗೆ ಯಾರಾದ್ರೂ ಏಕವಚನದಲ್ಲಿ ಕರೆದ್ರೆ, ಪ್ರಯೋಗ ಮಾಡಿದ್ರೆ, ಬೈಯುವಾಗ ಅಥವಾ ಜಗಳದ ಮಾಡುವಾಗ ರೆಬಲ್ ಆಗ್ತಾರೆ, ಯಾಕೆ ಹಂಗೆ ಅಂತ ಹೇಳಿ. ಈಗ ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗೊಳ್ಳುವಂತ ಒಂದು ಪಾಲಿಸಿ ಇರ್ಬೇಕು ತಾನೆ, ಅದು ಅಶ್ವಿನಿ ಗೌಡಗೂ ಅಪ್ಲೈ ಆಗುತ್ತಲ್ವಾ?
ಹೌದು ಸರ್, ಖಂಡಿತ ಆಕೇತಿ. ಇದು ಒಂದ್ ಕಡೆಯಿಂದ ಮಾತ್ರ ನಾನು ಎಲ್ಲರಿಗೂ ಹಂಗ ಮಾತಾಡಿಸ್ತೀನಿ, ನೀವು ನನ್ಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ಅನ್ನೋದು ಭಾಳ ತಪ್ಪಾಕೇತಿ. ಅಲ್ಲೇ ಬಿಗ್ ಬಾಸ್ ಮನಿ ಅಂತಂದ್ಮೇಲೆ ಎಲ್ಲರೂ ಸರಿ ಸಮಾನ, ಯಾರು ಹೆಚ್ಚಲ್ಲ ಯಾರು ಕೆಳಗಲ್ಲ, ಎಲ್ರಿಗೂ ಒಂದೇ ಅಂತಂದ್ ಹೇಳಿ ಎಲ್ಲ ಆಟ ಆಡಕ್ ಕಳ್ಸಿರ್ತಾರ. ಹಂಗ ಹೆಚ್ಚು ಕಡಿಮೆ ಆಗಿದ್ರ ಅವ್ರ ಮನಿಯೊಳಗ ಅವ್ರು ನೀರಾಗ್ ಬಿಡ್ತಿದ್ರ. ಬಿಗ್ ಬಾಸ್ ಮನಿಯೊಳಗ್ ಹೋಗ್ರಿ ನೀವು ಕಪ್ ಅಲ್ಲಿ ಕಪ್ಪನೂ ಒಬ್ರಿಗೆ ದೊಡ್ಡದು ಒಬ್ರು ಸಣ್ಣದ ಅಂತ ಇಟ್ಟಿಲ್ಲ, ಎಲ್ರಿಗೂ ಸರಿ ಸಮಾನವಾಗಿ ಆಟ ಯಾರು ಕರೆಕ್ಟ್ ಆಡ್ತಾರ ಅವರಿಗೆ ಆ ಕಪ್ ಹೋಗುತ್ತೆ ಅಂತ ಹೇಳಿ ಇಟ್ಟಿರ್ತಾರ. ಅಲ್ಲಿ ಯಾರದನ್ನು ಲೆವೆಲ್ ನೋಡಿ ಇಟ್ಟಿರಲ್ಲ, ಯಾರು ಯಾವ ಫೀಲ್ಡ್ ಇಂದ ಬಂದಾರಂತ ನೋಡಿ ಯಾರಿಗೂ ಅಲ್ಲಿ ಆಟ ಆಡಕ್ ಬಿಟ್ಟಿಲ್ಲ. ಸೊ ಹಿಂಗಾಗಿ ಅವ್ರು ಒಂದ್ ತಲೆ ಒಳಗ್ ಇಟ್ಕೊಂಡು ಆಟ ಆಡ್ಬೇಕು, ಅದನ್ನ ಯಾರಿಗೆ ರೆಸ್ಪೆಕ್ಟ್ ಕೊಟ್ರೆ ಯಾವ ತರ ನಮಗ್ ರಿಟರ್ನ್ ಆಗಿ ಬರ್ತೈತಿ ಅಂತ ಹೇಳಿ. ಬಟ್ ಅವ್ರು ಎಲ್ಲಾ ರೀತಿಯಾಗಿನೂ ಏನಂತಾರ, ಊರು ಸಬರಿ ಎಲ್ಲಾ ಮಾತಾಡ್ತಾರ, ತಮ್ದು ತಮಗ್ ಗೊತ್ತಿರಲ್ಲ. ಈ ತರ ಒಂದ್ ಎಲ್ಲಾದ್ರ ಬಗ್ಗೆ ವಿಚಾರ ಮಾಡುವಂತಾರ. ತಾವು ರೆಸ್ಪೆಕ್ಟ್ ಮತ್ತೊಬ್ಬರಿಗೆ ಕೊಟ್ರ ಅದು ರಿಟರ್ನ್ ಬರ್ತೈತಿ ಅಂತ ಅವ್ರಿಗೆ ಪರಿಜ್ಞಾನ ಇಲ್ಲ ಅನ್ಕೊಂತೇನೆ ನಾನು. ಎಲ್ಲರಿಗೂ ಏ ಅಂತ ಮಾತಾಡ್ಬೇಡ, ಏಕವಚನ ಮಾತಾಡ್ಬೇಡ ಹಂಗ ಅಂತ ಎಲ್ಲ ಹೇಳ್ತಾರ. ತಾವು ಮತ್ತೊಬ್ಬರಿಗೆ ಎದುರುಗಡೆ ಇರೋರ್ಗೆ ಬಹುವಚನದಿಂದ ಮಾತಾಡ್ಸಿದ್ರ ಅವ್ರಿಗೂ ಬಹುವಚನದಿಂದನ ಅವ್ರಿಗೆ ಮಾತಾಡ್ಸೋಂತ ಮಾತುಕತೆ ಹಾಕಿರ್ತಾವ. ಬಟ್ ಇವ್ರ ಏನಂತಾರ, ಸಣ್ಣ ಹುಡುಗಿ ಅಂತ ಹೇಳಿ. ಲಾಸ್ಟ್ ಟೈಮು ಸರ್ ನಾನು ನಿನ್ನೆನೂ ಹೇಳಿದ್ದೆ, ರಕ್ಷಿತಾ ಅವರಿಗೆ ಲಾಸ್ಟ್ ವೀಕ್ ಒಳಗ ಕಿಚ್ಚ ಸುದೀಪ್ ಅವ್ರ ಕಡೆಯಿಂದ ವಾರ್ನಿಂಗ್ ಬಂದ್ಮೇಲೆ ಸಾರಿ ಅಂತ ಕೇಳುವ ಒಂದು ಇದು ನಡೀತೈತಿ. ಅವಾಗ ಅವ್ರು ಸಾರಿ ಅಂತ ಕೇಳಿದ್ರು ಅದು ಮನಸ್ಪೂರ್ವಕವಾಗಿ ಕೇಳಿಲ್ಲ ಅನ್ಕೊಂತೇನೆ ನಾನು. ಅದಾದ್ಮೇಲೆ ರಕ್ಷಿತಾ ಅವರಿಗೆ ಬಹಳಷ್ಟು ಟಾರ್ಗೆಟ್ ಮಾಡುವಂತ ಅಲ್ಲಿ ಚಟುವಟಿಕೆಗಳು ನಡೆದಿರ್ತಾವ. ನಿನ್ನೇನು ಆಗಿರ್ಬೋದು, ಒಂದ್ ಸಿಲ್ಲಿ ಸಿಲ್ಲಿ ಮ್ಯಾಟರ್ಸ್ಗುನು ಏ ಅಂತ ಉಚ್ಚಾರಣೆ ಮಾಡೋದಾಗಿರ್ಬೋದು, ನೀನ್ ಮಾತಾಡ್ಬೇಡ, ನೀನ್ ಮಿಡಲ್ ಬರಾಕ್ ಹೋಗ್ಬೇಡ, ಸುಮ್ ಸುಮ್ನೆ ಹೆಂಗ್ ಆಡ್ತಾಳೆ ನೋಡು, ಈ ತರ ಎಲ್ಲ ಸಿಂಗ್ಯುಲರ್ ವರ್ಡ್ಸ್ ಎಲ್ಲ ಯೂಸ್ ಮಾಡ್ತಾರ. ಅಂದ್ರೆ ಒಂಥರ ಕೆಳಗ್ ಹಾಕಿ ಮಾತಾಡೋ ರೀತಿ ಒಂದ್ ಅವರ ಮಾತುಗಳು ಹೊರಗ್ ಬರ್ತಾವ. ಇದನ್ನೆಲ್ಲ ನೋಡಿದಾಗ ಅವ್ರ ಮಗನ್ ತರ ಅಂತ ಹೇಳಿ ಸುಮ್ಮನೆ ಅಲ್ಲಿ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ ಹೊರತು ಅವ್ರು ಯಾವತ್ಲೂ ರಕ್ಷಿತಾ ಅವ್ರನ್ನ ತಮ್ಮ ಮಗನ ಸ್ಥಾನದಲ್ಲಿ ಇಟ್ಟು ಮಾತಾಡ್ತಿಲ್ಲ. ಹಂಗಿದ್ದಿದ್ರ ಪ್ರತಿಯೊಬ್ಬರ ಕಣ್ಣಲ್ಲಿ, ಅವ್ರ ಕಣ್ಣಲ್ಲಿ ಕಾಣ್ತಿತ್ತು ಸರ್ ಅದು ಪ್ರೀತಿ ಅನ್ನೋದು, ನನ್ನ ಮಗನ ವಯಸ್ಸಿನವರು ಅಂತ ಹೇಳಿ ಬಾಯಿ ಮಾತಿಗೆ ಹೇಳ್ದಂಗಲ್ಲ ಅದು ಮಗನ ವಯಸ್ಸಿನವರು ಅಂತ ಅನ್ನೋದು. ಪ್ರತಿ ಒಂದ್ ಸಣ್ಣ ವಿಚಾರ ಸಿಕ್ಕರೆ ಸಾಕು, ಅಲ್ಲಿ ಒಂದೀಟ್ ಕಿಡಿ ಹತ್ತಿದ್ರೆ ಸಾಕು, ಇವ್ರು ತುಪ್ಪ ಸುರುವಾಕ್ ಹೋಗೇ ಬಿಟ್ಟಿರ್ತಾರ.
ಅಷ್ಟು ರೀತಿ ರೆಬಲ್ ಆಗಿ ಮಾತಾಡಕ್ ಹೋಗ್ತಾರೆ ಎಲ್ಲರಿಗೂ.
ಹ್ಮ್
ಬಟ್ ಇದೆಲ್ಲ ನಡೆಯಂಗಿಲ್ಲ ಸರ್. ಅಲ್ಲಿ ಎಲ್ರೂ ಒಂದ್ಸರ ಅನ್ನಿಸ್ಕೋತಾರೆ, ಎರಡ್ ಸರ ಅನ್ನಿಸ್ಕೊಂತಾರೆ. ಅವ್ರು ದೊಡ್ಡೋರು ಅನ್ನೋ ಕಾರಣಕ್ಕೆ ಎಲ್ರು ಮರ್ಯಾದೆ ಕೊಟ್ಟು ಮಾತಾಡಿದ್ರು, ಬಟ್ ಅವರು ಒಂದೊಂದು ಮಾತುಗಳನ್ನ ಅಲ್ಲಿ ಯಾರು ಅನಿಸ್ಕೊಂಡಿರಾಕ ಇರಂಗಿಲ್ಲ. ಯಾಕಂದ್ರೆ ಎಲ್ಲರೂ ಅವ್ರ ಮನೆಯವರಲ್ಲ, ಬೇರೆ ಬೇರೆ ಕಡೆಯಿಂದ ಅವ್ರವ್ರದ್ದೇ ಒಂದು ವೃತ್ತಿಯಿಂದ ಅವ್ರವ್ರದ್ದೇ ಒಂದು ಮರ್ಯಾದೆ ಗಳಿಸ್ಕೊಂಡು ಒಳಗೆ ಬಂದಿರ್ತಾರೆ.
ಹ್ಮ್
ಸೊ ಈ ರೀಸನಿಗೋಸ್ಕರ ಅವ್ರ ಮರ್ಯಾದೆ ಕೊಟ್ರೆ ಮಾತ್ರ ಅವ್ರಿಗೆ ರಿಟರ್ನ್ ಮರ್ಯಾದೆ ಸಿಗ್ತೈತಿ, ಇಲ್ಲ ಅಂದ್ರೆ ಮರ್ಯಾದೆ ಸಿಗಂಗಿಲ್ಲ.
ಹ್ಮ್
ಈ ಥರ ಅವ್ರು ಆಟ ಆಡಿದ್ರೆ ಜನಗಳೂ ಅವ್ರನ್ನ ಅಲ್ಲಿ ಉಳಿಸ್ಕೊಳ್ಳೋದು ಭಾಳ ಅಂದ್ರೆ ಭಾಳ ಕಷ್ಟ ಆಕೈತಿ.
ಹ್ಮ್ ಹ್ಮ್
ಸೊ ಆದಷ್ಟು ಬೇಗ ಅವ್ರ ಸ್ಟೇಜ್ ಮೇಲೆ ಬರಲಿ, ನಾವು ಅದನ್ನ ನೋಡ್ತೀವಿ ಅಷ್ಟೇ ಸರ್.
ಎಸ್ ರಘು, ಇಷ್ಟೆಲ್ಲ ಜಗಳ ಆಗ್ತಾ ಇತ್ತು. ಜಗಳ ಜೋರಾದಂಥ ಸಂದರ್ಭದಲ್ಲಿ ಒಂದೇ ಸಲ ನಿಂತೋದಾಗ ಗಿಲ್ಲಿ ಮಾಡಿದಂಥ ಕಾಮಿಡಿ, ಮಳೆ ನಿಂತೋಯ್ತಾ ಅಂತ ಕೇಳ್ತಾರೆ. ಒಂದ್ ವಿಚಾರ, ಇದಕ್ಕಿಂತ ಮುಂಚಿತವಾಗಿ ರಾಶಿಕಾ ಕೂಡ ಹೇಳಿರ್ತಾರೆ ಗಿಲ್ಲಿಗೆ, ಗಿಲ್ಲಿ ಒಂದು ದಿವಸ ನಿನ್ನ ಕಾಮಿಡಿಯೇ ನಿನ್ನ ಕಂಟಕ ಆಗತ್ತೆ ಅಂತ ಹೇಳಿ. ನಿಜ ಆಗಬಹುದಾ ಅದು ಹೇಗಾದ್ರು?
ಇಲ್ಲ, ಖಂಡಿತ ಆಗಲ್ಲ ಅನ್ಕೊಂತೀನಿ. ಯಾಕಂದ್ರೆ ನಮ್ ಒಂದ್ ಮಾತೇ ಇದೆ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ.
ಹೌದು.
ಅದನ್ನ ಅವರು ಸರಿಯಾಗಿ ಸರಿಯಾದ ಸಮಯದಲ್ಲಿ ಉಪಯೋಗಿಸ್ಕೊಳ್ತಾರೆ. ಯಾಕಂದ್ರೆ ಗಿಲ್ಲಿ ಅವರಿಗೆ ಮಾತನಾಡುವಂತ ಕಲೆ ಇದೆ. ಅವ್ರು ಯಾವುದೇ ರೀತಿಯಲ್ಲಿ ಯಾವುದೇ ಸಂದರ್ಭದಲ್ಲೂ ಅವರನ್ನ ಅವರು ಜಯಿಸ್ಕೊಳ್ಳುವಂತ ತಾಕತ್ತು ಅವರಲ್ಲೇ ಇದೆ.
ಹ್ಮ್
ಅವ್ರು ಯಾರ ಹತ್ರನೂ ಡಿಪೆಂಡ್ ಆಗಿಲ್ಲ, ಯಾರ ಜೊತೆನೂ ನಂಬ್ಕೊಂಡು ಬಂದಿಲ್ಲ.
ಹ್ಮ್
ಅವರು ಎಲ್ಲಿ ಮಾತಾಡ್ಬೇಕು, ಎಲ್ಲಿ ಫನ್ ವೇದಲ್ಲಿ ಹೇಳಬೇಕು ಅಲ್ಲಿ ಅವರು ಉತ್ತರನ ಕೊಡ್ತಾರೆ. ಯಾರಿಗೆ ಎಲ್ಲಿ ಒಂದು ಸರಿಯಾದ ಉತ್ತರನ ಕೊಡ್ಬೇಕಲ್ಲ ಅದನ್ನ ಅವರು ಕಾಮಿಡಿ ವೇದಲ್ಲೇ ಕೊಡ್ತಾರೆ.
ಹ್ಮ್
ಯಾಕಂದ್ರೆ ನಿನ್ನೆನೂ ನೋಡಿದ್ವಿ, ಅವರು ಸ್ಟೂಡೆಂಟ್ ಆಫ್ the week ಅಂತ ಹೇಳಿ ಏನು ಆಯ್ಕೆ ಮಾಡೋದಿತ್ತಲ್ಲ, ಅಲ್ಲಿ ಎಲ್ಲೋ ಒಂದು ಕಡೆ ಅಶ್ವಿನಿ ಗೌಡ ಅವ್ರದ್ದು ಮನಸ್ತಾಪಗಳಿದ್ವು.
ಹ್ಮ್ ಹ್ಮ್ ಹ್ಮ್
ಆದ್ರೂ ಎಲ್ಲೋ ಒಂದು ಕಡೆ ಅವರು ಮತ್ತೆ ಪುನಃ ಬಂದು ಜಾನ್ವಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ರು.
ಹೌದು.
ಅದನ್ನೆಲ್ಲ ಇಟ್ಟು ಕಾಮಿಡಿ ಮಾಡೋದಾಗಿರ್ಲಿ, ಮತ್ತೆ ಕಿಚ್ಚ ಸುದೀಪ್ ಅವರು ಬಂದು ಒಂದು ಕತೆ ಅಂತ ಒಂದು ಹೇಳಿರ್ತಾರೆ, ಚಿಕ್ಕಪ್ಪನ ಕತೆ ಅಂತ, ಅದನ್ನ ಮತ್ತು ಕಾಮಿಡಿ ವೇದಲ್ಲಿ ಹೇಳಿ ಚೆನ್ನಾಗಿರೋ ಒಂದು ಕತೆನ ಹೇಳ್ತಾರೆ.
ಹ್ಮ್ ಹೌದು. ಹ್ಮ್
ಅದೆಲ್ಲ ಒಂದ್ ಕಡೆ ಚೆನ್ನಾಗಿತ್ತು. ಅವರಿಗೆ ಅದು ಯಾವತ್ತೂ ಸಮಸ್ಯೆ ಆಗಲ್ಲ, ಅವ್ರ ಕಾಮಿಡಿ ಅವರಿಗೆ ಸಮಸ್ಯೆ ಆಗಲ್ಲ. ಅವ್ರು ಕಾಮಿಡಿ ಮಾಡೋದು ಇವ್ರಿಗೆ ಸಮಸ್ಯೆ ಆಗ್ತಿದೆ. ಎಲ್ಲೋ ಇವ್ರ ಕಾಮಿಡಿಯಲ್ಲಿ ನಾವು ಕಳೆದೋಗ್ತಾ ಇದ್ದೀವಿ, ನಾವು ಎಲ್ಲ ಹೈಲೈಟ್ ಆಗ್ತಾ ಇಲ್ಲ ಅನ್ನೋ ಒಂದು ವಿಚಾರಕ್ಕೆ ಮನೆ ಮಂದಿಗೆಲ್ಲ ಒಂದು ಹೆದರಿಕೆ ಹುಟ್ಕೊಂಡಿದೆ ಹೊರತು ಗಿಲ್ಲಿ ಅವರಿಗೆ, ಅವರು ಗಿಲ್ಲಿ ನಟ ಮತ್ತೆ ಕಾವ್ಯ ಮತ್ತೆ ರಕ್ಷಿತಾ ಇವ್ರು ಮೂರ್ ಜನಕ್ಕೆ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ರೀಸನ್ ಅವರು ಆಟ ಚೆನ್ನಾಗಿ ಆಡ್ತಾ ಇದ್ದಾರೆ.
ಹ್ಮ್
ಅವರು ಇವ್ರಿಗೆ ಹೇಳ್ದಂಗೆ ಬಾಕಿಯವರಾಗೆ ಕೋಲೆ ಬಸವ ತರ ತಲೆ ಅಲ್ಲಾಡಿಸ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಅವ್ರ ವಿರುದ್ಧ ತಿರುಗಿ ಬೀಳ್ತಾ ಇದ್ದಾರೆ ಹೊರತು ಮತ್ತೆ ಏನೂ ಇಲ್ಲ ಅನ್ಕೊಂತೇನೆ.
ಹ್ಮ್
ಆ ಒಂದು ವಿಚಾರದಲ್ಲಿ ಕಾವ್ಯ ಅವರಿಗೆ ಕೆಲವೊಂದು, ಇವರು ರಾಶಿಕಾ ಅವರಿಗೆ ಕೆಲವೊಂದು ವಿಚಾರ ಮುಳುವಾಗುತ್ತೆ ಹೊರತು ಮತ್ತೆ ಅವ್ರು ಹೇಳೋ ಪ್ರಕಾರ ಗಿಲ್ಲಿ ಅವರಿಗೆ ಅದೇನು ಪ್ರಾಬ್ಲಮ್ ಆಗಲ್ಲ ಅನ್ಕೊಂತೀನಿ.
ಹ್ಮ್ ಎಸ್ ನೇತ್ರ, ಮನೆಯಲ್ಲಿ ನಿನ್ನೆ ಹೊಸ ಅತಿಥಿಗಳ ಆಗಮನ ಆಯಿತು, ಮನರಂಜನೆ ಕೂಡ ಇತ್ತು. ಏನ್ ಅನ್ಸ್ತು ನಿಮ್ಗೆ? ಯಾವ ತಂಡದ ಪರ್ಫಾರ್ಮೆನ್ಸ್ ಇಷ್ಟ ಆಯ್ತು?
ನಂಗೆ ಕಾವ್ಯ ಮತ್ತು ಸೂರಜ್ ಅವ್ರದ್ದು ಸ್ಟಾರ್ಟಿಂಗ್ ಪರ್ಫಾರ್ಮೆನ್ಸ್ ಇಷ್ಟ ಆಯ್ತು. ಅಂದರೆ ಲಿಫ್ಟಿಂಗ್ ಮಾಡೋದಾಗಿರ್ಬೋದು, ಅದು ಸಾಂಗೇ ಒಂಥರ ರೊಮ್ಯಾಂಟಿಕ್ ಆಗಿತ್ತು. ಸೊ ಚೆನ್ನಾಗಿತ್ತು ಅವ್ರದ್ದು ಡ್ಯಾನ್ಸ್. ಆಮೇಲೆ ಈ ಕಡೆ ಇವ್ರು ಧ್ರುವಂತ್ ಅವ್ರದ್ದು ಮತ್ತು ಚಂದ್ರಪ್ರಭಾ ಮತ್ತು ಅಭಿಷೇಕ್ ಅವ್ರದ್ದು ಫುಲ್ ಚಿಂದಿ ಉಡಾಯಿಸ್ಬಿಟ್ರು ಅವ್ರು.
ಹ್ಮ್
ಅಂದರೆ ಬರೀ ಹುಡುಗರು ಅಷ್ಟೇ ತಮ್ಮದೇ ಒಂದು ಸಾಂಗನ್ನ ತಾವು ರೆಡಿ ಮಾಡಿಕೊಂಡು ಅಷ್ಟು ಶಾರ್ಟ್ ಟೈಮ್ ಒಳಗೆ ಒಂದು ಚಲೋ ಪರ್ಫಾರ್ಮೆನ್ಸ್ ಕೊಟ್ಟು ಎಲ್ಲರೂ ನಗ್ಸೋದಾಗಿರ್ಬೋದು, ಎಲ್ಲರೂ ಎದ್ದು ನಿಂತು ಸ್ಟ್ಯಾಂಡಪ್ ಚಪಾಳೆನ ಕೊಡ್ತಾರೆ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ನಂಗೆ ಇವ್ರದ್ದು ರೆಡ್ ಟೀಮ್ ಅವ್ರದ್ದು ಡಾನ್ಸ್ ಆಗಿರ್ಬೋದು, ಅವ್ರ ಪರ್ಫಾರ್ಮೆನ್ಸ್ ಮತ್ತು ಹೊಳ್ಳಿ ಅವರ ಕಾಮಿಡಿನ ಕನ್ವೆ ಮಾಡಿರೋದಾಗಿರ್ಬೋದು, ನನಗೆಲ್ಲ ಇವ್ರ ಕಡೆಯಿಂದ ಎಫರ್ಟ್ ಚಲೋ ಇತ್ತು.
ಹ್ಮ್ ಹ್ಮ್
ಅವ್ರದ್ದು ಸ್ಟ್ರಾಂಗ್ ಆಗಿ ಅವ್ರ ತಮ್ಮದ ಒಂದು ಕೊಟ್ಟಿರೋ ಜವಾಬ್ದಾರಿನ ನಿಭಾಯಿಸಿದ್ರಂತ ಅನಿಸ್ತೈತೆ ಸರ್.
ಹ್ಮ್ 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 ರಘು, ರಾಶಿಕಾ ಒಂದು ಮಾತು ಹೇಳ್ತಾರೆ, ಮುಂದಿನ ವಾರ ರಕ್ಷಿತಾ ಮತ್ತು ಗಿಲ್ಲಿ ಮನೆಗೆ ಹೋಗ್ತಾರೆ ಅಂತ ಹೇಳಿ. ಏನ್ ಅನ್ಸುತ್ತೆ ನಿಮ್ಗೆ? ಆ ಮಾತು ನಗು ತರಿಸ್ತಾ ಅಥವಾ ಸೀರಿಯಸ್ ಅನ್ಸ್ತಾ ಹೇಗೆ?
ಹೌದು, ಅವರು ಕಾಮಿಡಿ ಮಾಡೋದು ಕಲ್ತ್ಕೊಂಡ್ಬಿಟ್ಟಿದ್ದಾರೆ ಗಿಲ್ಲಿನ ನೋಡಿ ನೋಡಿ. ಯಾಕಂದ್ರೆ ನನಗನ್ಸುತ್ತೆ ರಾಶಿಕಾ ಅವ್ರು ಹೊರಗೆ ಬರ್ಬೇಕು. ಯಾಕಂದ್ರೆ ನಾವೆಲ್ಲ ಇಯರ್ಫೋನ್ ಹಾಕಿ ನೋಡ್ತಾ ಇರ್ತೀವಿ, ಅವ್ರು ಚೀರಾಡೋದು ನಮ್ಗಂತೂ ನಮ್ ಕಿವಿಗಂತೂ ತ್ರಾಸಾಗತ್ತೆ ಅಪ್ಪ.
ಹ್ಮ್
ಯಾಕಂದ್ರೆ ಆ ರೀತಿ ಚೀರ್ತಾರೆ, ಬೇಕಂತ ಇರ್ಲಿಲ್ಲ, ರೀಸನ್ನೇ ಇರ್ಲಿಲ್ಲ, ಆ ರೀತಿ ಬೇಕಂತ ಚೀರಾಡೋದು ಅವಶ್ಯಕತೆ ಇರ್ಲಿಲ್ಲ.
ಹ್ಮ್
ಈ ಒಂದು ಕಾರಣಕ್ಕಾದ್ರೂ ಅವರು ಈ ಒಂದು ನಾ ಇಲ್ಲಿಂದ ಒಂದು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಿಧಾನಕ್ಕೆ ಮಾತಾಡ್ಲಿ ಅಂತ ಅವರು.
ಹ್ಮ್
ಯಾಕಂದ್ರೆ ಅವ್ರು ಮಾತಾಡೋದಕ್ಕೆ ನಮ್ ಕಿವಿ ಎಲ್ಲ ರಕ್ತ ಬರೋ ಸ್ಟಾರ್ಟ್ ಆಗ್ಬಿಡುತ್ತೋ ಅನ್ನೋ ಒಂದು ಭಯ ಕಾಡ್ತಾ ಇದೆ. ಯಾಕಂದ್ರೆ ಆ ರೀತಿ ಚೀರ್ತಾ ಇದಾರೆ, ಅದು ಮತ್ತೆ ಬೇಕಂತಾನೆ ಚೀರ್ತಾ ಇದಾರೆ, ಅಂದ್ರೆ ಬೇಡದೇ ಇರೋ ವಿಷಯಕ್ಕೆಲ್ಲ ಚೀರ್ತಾ ಇದಾರೆ.
ಹ್ಮ್
ಆ ಒಂದು ವಿಚಾರಕ್ಕೆ ಅವ್ರು ಮಾಡ್ತಾ ಇರೋದು, ಮತ್ತೆ ಅವ್ರ ಆಟನ ಅವ್ರು ಕಳ್ಕೊಂಡ್ ಬಿಟ್ಟಿದ್ದಾರೆ. ಏನ್ ಫೈನಲ್ ಕಂಟೆಂಡರ್ ಟಾಸ್ಕ್ ಆಗಿ ಅವ್ರು ಏನ್ ಫೈನಲಿಸ್ಟ್ ಆಗಿದ್ರಲ್ಲ, ಆ ಒಂದು ರಾಶಿಕಾ ಅವರೆಲ್ಲೋ ಒಂದು ಕಳೆದೋದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರ ಮೂಲ ಫ್ರೆಂಡ್ಸ್ನೇ ಯಾರು ಅವ್ರು ಸ್ಟಾರ್ಟಿಂಗ್ ಫ್ರೆಂಡ್ಸ್ ಇದ್ರಲ್ಲ ಅವ್ರನ್ನ ಅವ್ರು ಮರ್ತರು. ಯಾಕಂದ್ರೆ ಸ್ಪಂದನ ಮತ್ತು ಅಭಿಷೇಕ್ ನಿನ್ನೆ ಮಾತಾಡಿದ್ರು, ಸೂರಜ್ ಅವ್ರು ಬಂದ ಮೇಲೆ ಅವರು ರಾಶಿಕಾ ಅವರು ಯಾವ ರೀತಿ ಚೇಂಜ್ ಆದ್ರು ಅನ್ನೋ ಮಾತನ್ನ ಆಡ್ತಾರೆ.
ಹ್ಮ್ ಹ್ಮ್
ಸುದೀಪ್ ಸರ್ ಅವರು ಒಂದು ವಾರ್ನಿಂಗ್ ಕೊಟ್ಟಿದ್ರು, ಹೀಗೆ ಆಟ ಆಡಿದ್ರೆ ಸೂರಜ್ ಅವ್ರು ನೀವು ಅಲ್ಲಿ ಇರ್ತೀರಾ, ರಾಶಿಕಾ ಅವ್ರು ಇಲ್ಲಿ ಬರ್ತಾರೆ ಅಂತ.
ಹ್ಮ್
ಆ ಒಂದು ವಿಚಾರದಲ್ಲಿ ನಾನು ಹೇಳೋಕ್ ಬಂದ್ರೆ ರಾಶಿಕಾ ಅವರಿಗೆ ಮನೆ ಹೋಗೋ ಚಾನ್ಸಸ್ ಜಾಸ್ತಿ ಇದೆ ಅನ್ಕೊಂತೇನೆ.
ಎಸ್ ನೇತ್ರ, ಈಗ ರಾಶಿಕಾ ಹೇಳ್ತಾ ಇರುವಂತ ವಿಚಾರ ಚೀರಾಡ್ಕೊಂಡು ಮಾತಾಡ್ತಾರೆ ಅಂತ ರಘು ಹೇಳ್ತಾ ಇದ್ರು. ಪ್ರತಿಯೊಂದು ವಿಚಾರಕ್ಕೂ ರಕ್ಷಿತಾಗೆ ರಾಶಿಕಾ ಹೇಳ್ತಾರೆ, ಯಾಕಮ್ಮ ಅಷ್ಟು ಚೀರಾಡ್ತೀಯಾ ಅಂತ. ಬಟ್ ಇಲ್ಲಿ ಚೀರಾಟ ನಿಜವಾಗ್ಲೂ ರಕ್ಷಿತಾ ಆಡೋದ ರಾಶಿಕಾ ಆಡೋದ?
ಇಬ್ಬರ ಕಡೆಯಿಂದ ನಡ್ದೈತೆ ಸರ್. ಅಂದ್ರೆ ರಕ್ಷಿತಾ ಅವ್ರದ್ದು ವಾಯ್ಸ್ ಏನು ಕಡಿಮೆ ಇಲ್ಲ, ಅವ್ರೂ ಹಂಗೆ ಜೋರ್ ಜೋರಾಗೆ ಮಾತಾಡ್ತಾರೆ.
ಹ್ಮ್
ಆದ್ರೆ ಅನ್ನೆಸೆಸರಿ ಮಾತಾಡೋದಂದ್ರೆ ರಾಶಿಕಾ ಅವ್ರು.
ಓಕೆ.
ಯಾಕಂದ್ರೆ ಅವ್ರದಲ್ಲಿ ಟಾಪಿಕ್ಕೇ ಇರಂಗಿಲ್ಲ, ಸುಮ್ಮನೆ ಟಾರ್ಗೆಟ್ ಮಾಡ್ಬೇಕು ಅನ್ನೋ ರೀತಿಯಿಂದ ಅವ್ರಿಗೆ ಮಾತಾಡ್ಸಕ್ ಹೋಗ್ತಾರೆ. ಮತ್ತೆ ಯಾರ್ರೀ ಪ್ರತಿ ಸರಿನೂ ಒಂದ್ ಸರ ಅನ್ಸ್ಕೋತಾರೆ, ಎರಡ್ ಸರ ಅನ್ಸ್ಕೋತಾರೆ, ಪ್ರತಿ ಸರ ಅನ್ಸ್ಕೊಳಕ ಅವ್ರೇನ್ ನಮ್ಮ ಮನೆಯವರಲ್ಲ, ಅವ್ರ ಮನೆಯವರಲ್ಲ.
ಹ್ಮ್ ಹ್ಮ್
ಸೊ ಹಂಗಾಗಿ ವಿಚಾರ ಮಾಡಿ ಮಾತಾಡ್ಬೇಕಾಕೈತಿ, ಹೆಂಗ್ ಮಾತಾಡಿದ್ರೆ ಯಾರು ನಮ್ಗೆ ಹೆಂಗ್ ರೆಸ್ಪಾನ್ಸ್ ಮಾಡ್ತಾರ ಅಂತ ಹೇಳಿ.
ಹ್ಮ್
ರಕ್ಷಿತಾ ಅವ್ರು ಮಾಡೋದು ಒಂದ್ ಕರೆಕ್ಟ್ ಆಗಿ ನಿರ್ಧಾರ, ಅವ್ರ ಒಪಿನಿಯನ್ ಅವ್ರು ಪಾಸ್ ಮಾಡೋದಕ್ಕೋಸ್ಕರ ಚೀರಿದ್ರ, ಇವ್ರು ಸುಮ್ನೆ ಆಲ್ತು ಫಾಲ್ತು ತಮ್ಮನ್ನ ತಾವು ಕ್ಯಾಮ್ರಾಕ ಕಾಣಿಸ್ಕೋಬೇಕು ಅನ್ನೋ ರೀತಿ ಒಳಗ್ ಚೀರಾಡ್ದಂಗ್ ಇರ್ತೈತೆ ಅದು. ಸೊ ನೋಡೋರಿಗೂ ಸಹ ಅದು ಯಾವ ತರ ಮಾತಾಡ್ತಿದಾರ ಅಂತ ಹೇಳಿ ಸಲೀಸಾಗಿ ಗೊತ್ತಾಗ್ಬಿಡ್ತೈತಿ.
ಹ್ಮ್
ಸೊ ಇಲ್ಲಿ ಬೇಕಂತ ಚೀರಾಡೋದ್ ಬ್ಯಾರೆ, ಕರೆಕ್ಟಾಗಿ ಅಲ್ಲಿ ಮಾತಾಡೋ ಪ್ಲೇಸ್ನೊಳಗೆ ಮಾತಾಡುವಾಗ ಚೀರಾಡೋದ್ ಬೇರೆ.
ಓಕೆ. ಹ್ಮ್
ಈ ರೀತಿಯಾಗಿ ನೋಡಿದ್ರೆ ರಾಶಿಕಾ ಅವ್ರು ಸುಮ್ಮನೆ ಕ್ಯಾಮ್ರಾಗೋಸ್ಕರ ತಮ್ಮ ಕಡೆ ಅದನ್ನೊಂದು ಅಟೆನ್ಷನ್ ತಗೊಳಕ್ಕೋಸ್ಕರ ಚೀರಾಡ್ತಾರ ಅನ್ನಿಸ್ತೈತಿ ಸರ್ ನಂಗೆ.
ಹ್ಮ್ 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 ರಘು, ಕೊನೆಯದಾಗಿ ಏನಾಗಬಹುದು ಇವತ್ತಿನ ಎಪಿಸೋಡ್ ಮೇಲೆ ಏನೆಲ್ಲ ಎಕ್ಸ್ಪೆಕ್ಟೇಷನ್ ಇದೆ?
ಅದೇ ಏನು ಬಿಬಿ ಫೆಸ್ಟ್ ಅಂತ ಏನಿದೆಲ್ಲ ಅದೇನೆ ಮುಂದುವರಿಯಬಹುದು ಅನ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ನನ್ನ ಪ್ರಕಾರ ಹೇಳಕ್ ಬಂದ್ರೆ ಕಾವ್ಯ ಮತ್ತೆ ಸೂರಜ್ ಅವ್ರದ್ದು ಏನ್ ತಂಡ ಐತಲ್ಲ, ಆ ತಂಡನೇ ಎಲ್ಲೋ ಒಂದ್ ಕಡೆ ಮುಂದಿದೆ. ಅವರು ಜನಗಳಿಗೆ ಎಂಟರ್ಟೈನಿಂಗ್ ಆಗಿ ಕೊಟ್ಟಿದ್ದಾರೆ. ಅವರು ಆ ಟಾಸ್ಕ್ನ ವಿನ್ ಆಗ್ಬೇಕು ಅನ್ಕೊಂತೀನಿ. ಯಾಕಂದ್ರೆ ಚಂದ್ರಪ್ರಭಾ ಮತ್ತೆ ಅವರು ಧ್ರುವಂತ್ ಅವ್ರದ್ದು, ಅಭಿಷೇಕ್ ಅವ್ರದ್ದು ಡ್ಯಾನ್ಸ್ ಎಲ್ಲ ಚೆನ್ನಾಗಿತ್ತು. ಆಮೇಲೆ ಮಲ್ಲಮ್ಮ ಮತ್ತೆ ರಕ್ಷಿತಾ ಅವ್ರದ್ದು ಅಂತೂ ನನಗೆ ಭಾಳ ಇಷ್ಟ ಆಗಿರೋದು ಅವ್ರದ್ದು. ನನಗೆ ಮಲ್ಲಮ್ಮ, ರಕ್ಷಿತಾ ಮತ್ತೆ ಜಾನ್ವಿ ಅವ್ರದ್ದು. ಎಲ್ಲೋ ಒಂದ್ ಕಡೆ ಜಾನ್ವಿ ಅವರು ಅವರೊಂದು ಆಟ ಒಂದು ರಿದಮಿಗೆ ಬರ್ತಾ ಇದ್ದಾರೆ ಅನ್ಕೊಂತೀನಿ. ಆ ಒಂದು ವಿಚಾರದಲ್ಲಿ ನನಗೆ ಆ ಒಂದು ಟೀಮ್ ಗೆಲ್ಬೋದು ಅನ್ನೋ ಒಂದು ಕುತೂಹಲದಲ್ಲಿ ಇವತ್ತು ಕಾಯ್ತಾ ಇದ್ದೀನಿ.
ಎಸ್, ನೇತ್ರ, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಚುಟುಕಾಗಿ?
ಅದು BB college fest continue ಆಗೈತೆ ಸರ್. ಅದ್ರೊಳಗೆ ಈಗ next student of the week ಅಂತ ಹೇಳಿ ಯಾರು ತಗೋತಾರ ಕಾದ್ ನೋಡ್ಬೇಕಾಗೈತೆ ಸರ್. ನನ್ಗೆ ಕಾವ್ಯ ಮತ್ತೆ ಸೂರಜ್ ಅವ್ರಿಗೆ ಕೊಡ್ಲಿ ಅಂತ ಹೇಳಿ ನಾನು ಅನ್ಕೊಂಡೀನಿ. ಆಮೇಲೆ ಅದು ಬಿಟ್ರೆ ಧ್ರುವಂತ್ ಅವ್ರಿಗೆ ಕೊಡ್ಬೇಕು ಸರ್. ಯಾಕಂದ್ರೆ ಅವ್ರಿಗೆ ಅದು ಬೋರ್ಡ್ ಕೊಟ್ಟಿರ್ತಾರಲ್ಲ, ಸೊ ಇದು ಒಂದು ಎಕ್ಸ್ಪೆಕ್ಟೇಷನ್ಸ್ ಇದೆ sir.
Yes, okay. Yes, thank you Raghu, thank you Netra, ಇಷ್ಟೊತ್ತು ನಾವು ಸ್ಟುಡಿಯೋದಲ್ಲಿ ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಕ್ಕಾಗಿ.
Thank you.
ವೀಕ್ಷಕರೇ, ಇವತ್ತಿನ ಎಪಿಸೋಡ್ ಕೂಡ ತುಂಬಾ ಕುತೂಹಲವಾಗಿದೆ. ಎಲ್ಲರೂ ಕೂಡ ಎದುರು ನೋಡ್ತಾ ಇದ್ದಾರೆ, ಏನಾಗಬಹುದು, ಮತ್ತೇನಾದ್ರೂ ಗಲಾಟೆ ಆಗತ್ತಾ ಅಥವಾ ಮನರಂಜನೆ ಕಂಟಿನ್ಯೂ ಆಗತ್ತಾ ಎನ್ನುವಂಥ ವಿಚಾರದಲ್ಲಿ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ. ಬಿಗ್.